8ನೇ ಮಹಾಶಿವರಾತ್ರಿಯ ಪ್ರಯುಕ್ತ ಸುದ್ದಿಗೋಷ್ಠಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಅಶೋಕವನ ಶ್ರೀರಾಮೇಶ್ವರ ದೇವಸ್ಥಾನ ಆವರಣದಲ್ಲಿ ಶಿವಪ್ರತಿಷ್ಠಾನ ಸೇವಾ ಸಮಿತಿಯಿಂದ 8ನೇ ಮಹಾಶಿವರಾತ್ರಿ ಅಂಗವಾಗಿ ಸುದ್ದಿಗೋಷ್ಠಿ ನಡೆಸಿದ ಶಾಸಕ ಅಶೋಕ್ ಪಟ್ಟಣ್. 8ನೇ ಮಹಾಶಿವರಾತ್ರಿಯ ಕಾರ್ಯಕ್ರಮಗಳು. ಅಶೋಕವನದ ಶ್ರೀರಾಮೇಶ್ವರ ದೇವಸ್ಥಾನ ಕರ್ನಾಟಕದ ಎರಡನೇ ಎತ್ತರದ ಶಿವನ ಮೂರ್ತಿ ಹಾಗೂ ಬೃಹತ್ ನಂದಿ ಸನ್ನಿಧಾನದಲ್ಲಿ ಬುಧವಾರ 26/2/2025ರಂದು ಬೆಳಿಗ್ಗೆ 8 ಗಂಟೆಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಶಿವನ ಮೂರ್ತಿ ಹಾಗೂ ಬೃಹತ್ ನಂದಿ ವಿಗ್ರಹಕ್ಕೆ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ 4ರಿಂದ 6 ಗಂಟೆಯವರೆಗೆ ಸಂಗೀತ, ಭಜನೆ ಕಾರ್ಯಕ್ರಮಗಳು, ವಿವಿಧ ಭಜನಾ ಮಂಡಳಿ ಹಾಗೂ ಪಂಡಿತ್ ಪುಟ್ಟರಾಜ್ ಗವಾಯಿ ಸಂಗೀತ ಪಾಠಶಾಲೆ, ಸಹಜ ಸ್ಥಿತಿ ಯೋಗ ಸತ್ಸಂಗ ಬಳಗ ವತಿಯಿಂದ ಶಿವನಾಮಸ್ಮರಣೆ ಭಜನಾ ಕಾರ್ಯಕ್ರಮ 7 ಗಂಟೆಯಿಂದ 8 ಗಂಟೆಯವರೆಗೆ ನಡೆಯಲಿದೆ. ಮಹಾಶಿವರಾತ್ರಿ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಶಿವಪ್ರತಿಷ್ಠಾನ ಸೇವಾ ಸಮಿತಿ ಅಧ್ಯಕ್ಷ ಶಾಸಕ ಅಶೋಕ್ ಪಟ್ಟಣ್ ಮಾಡಲಿದ್ದಾರೆ. ನೃತ್ಯ ಕಾರ್ಯಕ್ರಮ ವಿದ್ವಾನ್ ಸರ್ವೇಶ್ವರ್ ಮನವಾಚಾರ್ಯ, ಪದ್ಮ ಭಾಸ್ಕರ ನೃತ್ಯ ಕಲಾ ಕೇಂದ್ರ ರಾಮದುರ್ಗ ಹಾಗೂ ಪಂಚಕಟ್ಟಿಮಠ ಆಂಗ್ಲ ಮಾಧ್ಯಮ ಶಾಲೆ, ವಿಪಿಎಸ್ ಆಂಗ್ಲ ಮಾಧ್ಯಮ ಶಾಲೆ ರಾಮದುರ್ಗ. ಶಿವನಾಮ ಸ್ಮರಣೆ ಪ್ರವಚನ ಸಮಯ ರಾತ್ರಿ 8:30ರಿಂದ 9:30ರವರೆಗೆ ಕೀರ್ತನ ಕೇಸರಿ, ಕಲಾ ಕುಶಲ, ಕಲಾ ಸಾಮ್ರಾಟ್ ಹಾಗೂ ಆಕಾಶವಾಣಿ ದೂರದರ್ಶನ ಕಲಾವಿದರಾದ ಪರಮಪೂಜ್ಯ ಶ್ರೀ ಗುರುನಾಥ ಶಾಸ್ತ್ರೀಜಿ ಕರಿಕಟ್ಟಿ ಇವರಿಂದ ಪ್ರವಚನ. ರಾತ್ರಿ 9:30ರಿಂದ 10:30ರವರೆಗೆ ಆಧ್ಯಾತ್ಮಿಕ ಪ್ರವಚನ. ಶ್ರೀ ಮನೀಪ್ರ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಮಠ ಮಣಕವಾಡ್ ಮಾಡಲಿದ್ದಾರೆ. ಶಿವನ ದರ್ಶನಕ್ಕೆ ಬರುವ ಭಕ್ತಾದಿಗಳು ಶಾಂತಿ, ಸುವ್ಯವಸ್ಥೆ, ಸ್ವಚ್ಛತೆ ಕಾಪಾಡಿಕೊಳ್ಳಬೇಕೆಂದು ವಿನಂತಿ ಮಾಡಿಕೊಂಡ ಶಾಸಕ ಅಶೋಕ್ ಪಟ್ಟಣ್. ಈ ಸಂದರ್ಭದಲ್ಲಿ ಸಮಿತಿ ಸದಸ್ಯರು ಸುರೇಶ್ ಫತೇಪುರ್, ಜಯಪ್ರಕಾಶ್ ಶಿಂದೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಪ್ರತಿ ವರ್ಷದಂತೆ ಈ ಸರಿ 8ನೇ ಮಹಾಶಿವರಾತ್ರಿ ಕಾರ್ಯಕ್ರಮನ ಭಾಳ ವಿಜೃಂಭಣೆ ಆಚರಿಸಬೇಕು ಅಂತ ನಾವು ಕಮಿಟಿ ಮೆಂಬರ್ಸು ನಾವೆಲ್ಲ ಸಿದ್ಧತೆ ನಡೆಸಿದ್ದೀವಿ. ಶಿವ ಪ್ರತಿಷ್ಠಾನ ಸಮಿತಿಯಿಂದ ಪ್ರತಿ ವರ್ಷದಂತೆ ವರ್ಷಾದ್ಯಂತ ಒಂದು ಪ್ರಶಸ್ತಿ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಅದನ್ನು ಆರೋಗ್ಯ ಸೇವಾರತ್ನ, ಶಿಕ್ಷಣ ಸೇವಾರತ್ನ, ಸಾಮಾಜಿಕ ಸೇವಾರತ್ನ ಹಾಗೂ ಕೃಷಿಕ ಸೇವಾರತ್ನ, ಸಾಹಿತ್ಯ ಸೇವಾರತ್ನ ಅಂತ ಒಂದು 5 ಇಲ್ಲಾಂದ್ರೆ 6 ನಾವು ಪ್ರಶಸ್ತಿ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿ ಹೋದ ವರ್ಷ ನಿಮಗೆಲ್ಲ ಗೊತ್ತಿರೋಂಗೆ ಒಂದು ಸುಮಾರು ಒಂದು 50 ಜನ ಶಿಕ್ಷಕರಿಗೆ ನಾವು ಪ್ರಶಸ್ತಿ ಕೊಟ್ಟಿದ್ವಿ. ಪ್ರತಿ ವರ್ಷವೂ ಸ್ವಲ್ಪ ಈ ಸರಿ ಲಿಮಿಟೆಡ್ ಮಾಡಿ ಯಾರು ಸಾಮಾಜಿಕ ಸೇವೆ ಮಾಡಿದ್ರು ಅಂಥವ್ರಿಗೆ ಮಾತ್ರ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿ ಈ ಸರಿ ಒಂದು 5ರಿಂದ 6 ಜನ ಪ್ರಶಸ್ತಿ ಕೊಡಬೇಕು ಡಿಸೈಡ್ ಮಾಡಿದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಶಿವರಾತ್ರಿ ಕಾರ್ಯಕ್ರಮನ ನಮ್ಮ ಕಮಿಟಿ ಮೆಂಬರ್ಸು, ನಾವು ನಮ್ಮ ಸ್ನೇಹಿತರೆಲ್ಲ ನಾವು ಡಿಸೈಡ್ ಮಾಡಿದ್ವಿ. ಪೊಲೀಸ್ ಇಲಾಖೆಯವರು ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ಸರಿ ಜಾಸ್ತಿ ಉಸ್ತುವಾರಿ ತೊಗೊಂಡು ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡಬೇಕು, ಎಲ್ಲೆಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ಅವರು ಒಂದು ವಾರದಿಂದ ಸಿದ್ಧತೆ ನಡೆಸಿದ್ದಾರೆ. ಅವರು ಕೂಡ ಭಾಳ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್, ಅವರು ಕೂಡ ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಆರೋಗ್ಯ ಇಲಾಖೆಯವರು ಕೂಡ ಇಲ್ಲಿ ಒಂದು 10 by 10 ಒಂದು ಇದು ತೆಗೆದು ಒಂದು ಹಾಸ್ಪಿಟ್ಲ್, ಯಾರು ಅಕಸ್ಮಾತ್ ಏನೋ ಹೆಚ್ಚು ಕಡಿಮೆ ಆಯಿತು ಅಂದರೆ ಇಮಿಡಿಯೇಟಾಗಿ ಎಮರ್ಜೆನ್ಸಿ ಆಗಿ ಅವ್ರಿಗೆ ತಕ್ಷಣ ಟ್ರೀಟ್ಮೆಂಟ್ ಕೊಡೋಕ್ಕೆ ಅವ್ರಿಗೆ ಮಾಡಬೇಕು ಅಂತೇಳಿ ಒಂದು ದವಾಖಾನೆ ಕೂಡ ಸಣ್ಣದಾಗಿ ಹಾಕೊಂಡಿದ್ದೀವಿ. ಸಾಯಂಕಾಲ ಪ್ರತಿ ಸಲ ಇದರ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಸುಮಾರು 4ರಿಂದ 6 ಗಂಟೆ ನಮ್ಮ ಲೋಕಲಾಗಿರೋರು ರಾಮದುರ್ಗ ತಾಲೂಕಿನ ನೃತ್ಯ ತಂಡ ಮತ್ತು ಬೇರೆ ಬೇರೆ ತಂಡಗಳು ಏನು ಸಂಗೀತ ಕಾರ್ಯಕ್ರಮ ಕೊಡ್ತಾರೋ ಅವ್ರು 4ರಿಂದ 6 ಗಂಟೆ ಕೊಡ್ತಾರೆ. ಮತ್ತು ಸುಮಾರು 8:30ರಿಂದ 9ವರೆಗೂ ಕೀರ್ತನ ಕಲಾಕಾರ ಅವರು ನಿಮಗೆಲ್ಲ ಗೊತ್ತಿಲ್ಲ, ಆಕಾಶವಾಣಿ ದೂರದರ್ಶನ ಕೊಡ್ತಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ. ಗುರುನಾಥ್ ಶಾಸ್ತ್ರಿಗಳು ಭಾಳ ಚೆನ್ನಾಗಿ ಮಾಡ್ತಾರೆ, ಅವ್ರನ್ನ ಕೂಡ ಬರ್ತಾಯಿದ್ದಾರೆ. ಅವ್ರು ಕೂಡ ಅವರಾದ ಮೇಲೆ ಮತ್ತೆ ಒಂದು ತಾಸು ನಾವು ಸೆಂಟ್ರ್ ಒಳಗೆ ಗ್ಯಾಪ್ ಒಳಗೆ ಆಧ್ಯಾತ್ಮಿಕ ಪ್ರವಚನ ಅನ್ನದಾನೇಶ್ವರ ಮಠ ಮಣಕವಾಡ ಅಣ್ಣಿಗೇರಿ ಧಾರವಾಡ ತಾಲೂಕಿನ ಶ್ರೀ ಮೃತ್ಯುಂಜಯ ಮಹಾಸ್ವಾಮಿಗಳು ಭಾಳ ದೊಡ್ಡ ಚೆನ್ನಾಗಿ ಪಾರಾಯಣ ಮಾಡ್ತಾರೆ. ಅವರು ನಮಗೋಸ್ಕರ ಭಾಳ ಕೇಳ್ಕೊಂಡಿದ್ದಕ್ಕೋಸ್ಕರ ಅವ್ರು ಬಂದು ಒಂದು 9:30ರಿಂದ 10:30 ಕೊಡ್ತೀನಿ ಅಂತ ಹೇಳಿದ್ದಾರೆ. 10:30 ಆದಮೇಲೆ ಮತ್ತೆ ಅವರು ನಮ್ಮ ಗುರುನಾಥ ಶಾಸ್ತ್ರಿಗಳ ಕಾರ್ಯಕ್ರಮ ಮುಗಿಯುತ್ತೆ. ಈ ಥರ ವಿಜೃಂಭಣೆ ನಡೆಸ್ತಾ ಇದ್ವಿ. ಮುಂದಿನ ವರ್ಷ ಸಾಯಿಬಾಬಾ ಮಂದಿರ ಕೂಡ ರೆಡಿ ಆಗ್ತದೆ. ಸಾಯಿಬಾಬಾ ಮಂದಿರ ರೆಡಿ ಆದಮೇಲೆ ಭಾಳ ಬೃಹತ್ತಾಗಿ ಒಂದು ಯಾರೋ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಲಿ ಬೇರೆ ಬೇರೆಯವರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮನುಷ್ಯರು ಕರೆಸಿ ಒಂದು ಸಾಯಿಬಾಬಾ ದೇವಸ್ಥಾನ ಇನಾಗ್ರೇಷನ್ ಮಾಡಿಸಿ ನಾವು ಮುಂದೆ ಪ್ರತಿ ವರ್ಷದಂತೆ ಪ್ರತಿ ವರ್ಷ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇರ್ತೀವಿ. ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ತಾವೆಲ್ಲ ಸಹಕರಿಸಬೇಕು ಅಂತ ಪತ್ರಕರ್ತರು ಕೇಳ್ಕೊಂಡಿದ್ವಿ ಮತ್ತು ಸಾರ್ವಜನಿಕರು ಕೂಡ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಬೇಕಾದಷ್ಟು ಜನ ವಾಲಂಟಿಯರ್ಸ್ ಬಂದು ಶಿಸ್ತಿನ ಇದನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಈ ಸರಿ ವಿಜೃಂಭಣೆಯಿಂದ ನಾವು ಸಾಯಿ ಶಿವರಾತ್ರಿ ಇದನ್ನು ಆಚರಣೆ ಮಾಡ್ತೀವಿ.
ಎಷ್ಟು ಜನ ಕೂಡ್ಬೇಕಂತ, ಎಷ್ಟು ಜನ ಬರ್ಬೇಕು?
ಸುಮಾರು 1ರಿಂದ 1.5 ಲಕ್ಷ ಜನ ಪ್ರತಿ ವರ್ಷ 1ರಿಂದ 1.25 ಲಕ್ಷ ಬಂದೇ ಬರ್ತಾರೆ. ಫ್ಲೋಟಿಂಗ್ ಪಾಪ್ಯುಲೇಷನ್ ಇರ್ತದೆ. ಸುಮಾರು 1ರಿಂದ 1.5 ಲಕ್ಷ ಜನ ಪ್ರತಿ ವರ್ಷ ಬಂದೇ ಬರ್ತಾರೆ. ಈ ವರ್ಷನೂ ಬರ್ತಾರೆ.
ಟ್ರಾಫಿಕ್ ಆಗಿ ಏನು ವಿಶೇಷ ಕಾಳಜಿ?
ಟ್ರಾಫಿಕ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ನಲ್ಲ ಆವಾಗಲೇ, ಭಾಳ ಚೆನ್ನಾಗಿ ಅರೇಂಜ್ ಮಾಡಿ ಆ ಕಡೆಯಿಂದ ಬರೋದು ಬಸ್ಗಳು ಗಿಸ್ಗಳು ರಾಮದುರ್ಗ ಬರೋದೆಲ್ಲ ಡಿವಿಯೇಷನ್ ಮಾಡಿ ಸೊರೆ ಮಾರ್ಗಗಳಿಂದ ಮಾಡ್ತಾರೆ. ಯಾಕಂದ್ರೆ ಟ್ರಾಫಿಕ್ ಜಾಸ್ತಿ ಆಗ್ಬಿಟ್ರೆ ನಾವು ಒಂದ್ಸರಿ ಭಾಳ ತೊಂದರೆ ಅನುಭವಿಸಿದ್ವಿ. ಹಾಗೆ ಬರೋದು ರೆಗ್ಯುಲರ್ ಬಸ್ಸೇ ಆಗಲಿ ಯಾವುದೇ ಆಗಲಿ ಆ ಥರ ಸೊರೆ ಮಾರಿಂದ ಡಿವಿಯೇಷನ್ ಮಾಡ್ತಾರೆ. ಭಕ್ತಾದಿಗಳು ದೇವಸ್ಥಾನಕ್ಕೆ ಬರೋರಿಗೆ ಅಲ್ಲೇ ನಮ್ಮ ಎದುರಿಗೆ ಹೆಲಿಪ್ಯಾಡ್ ಮಾಡಿದ್ದಾರೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ನಡ್ಕೊಂಬರ್ತಾರೆ. ಇದರಿಂದ ರಾಮದುರ್ಗದಿಂದ ಬರೋರನ್ನ ಎಂಟ್ರೆನ್ಸ್ ಒಳಗೇನೆ ಪಾರ್ಕಿಂಗ್ ಲೆಫ್ಟ್ ಮಾಡಿದ್ವಿ, ಅಲ್ಲೇ ಪಾರ್ಕಿಂಗ್ ಮಾಡಿಸಿ ನಾವು ನಡ್ಕೊಂಬರಕ್ಕೆ ಮಾಡಿದ್ವಿ. ವೃದ್ಧ ಯಾರೋ ವೃದ್ಧ ಇವರು ಇರ್ತಾರೆ, ವಯಸ್ಸಾದವರು ಹ್ಯಾಂಡಿಕ್ಯಾಪ್ ಇರ್ತಾರೆ, ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟೇ ಒಂದು 4 ಟಮ್ ಟಮ್ ಮಾಡಿ ಅವರೇ ಅವ್ರ ಕೈನಾಗ ರಿಸರ್ವೇಷನ್ ಇಟ್ಕೊಂತಾರೆ. ಅವ್ರ ಪೊಲೀಸ್ ಸಿಬ್ಬಂದಿ ಜೊತೆ ಯಾರು ಕಾರಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ, ಕಾರು ಬಿಡು ಅಂತ ಗಲಾಟೆ ಮಾಡ್ತಾರೆ, ಅದಕ್ಕಾಗಲ್ಲ. ಕಾರಿಂದ ಇಳಿಸಿ ಅದೇ ಟಮ್ ಟಮ್ ಹೋಗಿ ದೇವಸ್ಥಾನ ತೊಗೊಂಬಂದು ಮತ್ತೆ ಅಲ್ಲಿ ವಾಪಸ್ ಹೋಗೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟವರು ವ್ಯವಸ್ಥೆ ಮಾಡಿದ್ದಾರೆ.
1 ಲಕ್ಷ ಜನಕ್ಕೆ ಊಟೋಪಚಾರದ ಏನಾದ್ರು ವ್ಯವಸ್ಥೆ?
ನಾವೆಲ್ಲ ಪ್ರತಿ ಸರಿ ಕೊಡೋಂಗೆ ಖರ್ಜೂರ, ಬಾಳೆಹಣ್ಣು, ಇನ್ನೇನೋ ಇದೆಯಲ್ಲ ಸಾಬುದಾಣಿ ಪ್ರತಿ ವರ್ಷ ಕೊಡ್ತೀವಿ. ಈ ವರ್ಷನೂ ಕೂಡ 1 ಲಕ್ಷ ಜನಕ್ಕೆ ಮಾಡಿದ್ವಿ. ವಿಶೇಷವಾಗಿ ಪ್ರತಿ ವರ್ಷ ಕೂಡ ನಮ್ಮ ಸಚಿವರಾದ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಬಾಂಬೆಯಿಂದ ಪ್ರತಿ ವರ್ಷವೂ 3 ಟನ್, 3ರಿಂದ 4 ಟನ್ನು ಖರ್ಜೂರ ಕಳಿಸ್ಕೊಡ್ತಾರೆ. ಅವ್ರ ಸೇವೆ ಕೂಡ ಅವ್ರಿಗೂ ಕೂಡ ಈ ಕಮಿಟಿ ಮುಖಾಂತರ ಧನ್ಯವಾದಗಳು ಹೇಳ್ತಾ ಇದ್ದೀನಿ.